ಅಷ್ಟದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು. ಅಷ್ಟದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು. ನಷ್ಟವಾಗಲು ಬಹುದು ಅಳಿಸಿದರೆ ಪರಿಸರವ, ನಷ್ಟವಾಗಲು ಬಹುದು ಅಳಿಸಿದರೆ ಪರಿಸರವ, ಸ್ಪಷ್ಟತೆಯೂ ಇಲ್ಲದಿಗ ಮನದಲಿರಲು. ಅಷ್ಟದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು. ಹಸಿರು ಗಿಡ ಮರವಿರಲು ಪರಿಶುದ್ಧ ಗಾಳಿ ನಡೆ ಉಸಿರ ನೀಡುವ ವಿಷಯ ಮರೆಯಬೇಡ. ಕಸದಿಂದಲೂ ರಸವ ಪಡೆವ ಜಾಣ್ಮೆಯ ಮನುಜ ಮೊಸರನುಣ್ಣಲು ಕೃಷಿಯ ತೊರೆಯಬೇಡ. ಗಿರಿಶಿಖರ ಸೌಂದರ್ಯ ಗರಿಯ ಬಿರಿದಿಗ ನವಿಲು ಸುರಿವ ಗಾನದ ಸುದೆಯ ಪಿಕರಾಜನುಲಿಯು ಹರಿಸೂತ ಸುನಾದವನು ಜಲದ ಮೋಹಕ ನೋಟ ಇರಲಿ ಎಂದೆಂದಿಗೂ ಜಗದಗಲ ಚೆಲುವು, ಇರಲಿ ಎಂದೆಂದಿಗೂ ಜಗದಗಲ ಚೆಲುವು. ಅಷ್ಟಾದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು. ಪರಿಸರವ ಕಡೆಗಣಿಸಿ ಕಾಂಕ್ರೀಟು ಕಾಡುಗಳ ಇರಿಸಿದರೆ ಬೆಂಕಿಯಲಿ ಬಿದ್ದ ಹಾಗೆ. ಮರೆಯದಿರಿ ಗಿಡ ಮರವ ಬೆಳೆಸುವಂತಹ ಮತಿಯ ಬರಬಹುದು ಸುಶ್ವಾಸ ಕಳೆಯೇ ಬೇಗೆ, ಬರಬಹುದು ಸುಶ್ವಾಸ ಕಳೆಯೇ ಬೇಗೆ. ಅಷ್ಟಾದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು. ನಷ್ಟವಾಗಲು ಬಹುದು ಅಳಿಸಿದರೆ ಪರಿಸರವ, ಸ್ಪಷ್ಟತೆಯೂ ಇಲ್ಲದಿಗ ಮನದಲಿರಲು. ಅಷ್ಟದಿಕ್ಕುಗಳಲ್ಲೂ ಮಲಿನ ಇಲ್ಲದೆ ಇರಲು ಕಷ್ಟವಿಲ್ಲದ ದಿನವ ಕಾಣಬಹುದು.